ದೇವೆಗೌಡ ಅವರೇ ಪ್ಲಾನ್ ಮಾಡಿ ಪ್ರಜ್ವಲ್ಗೆ ವಿದೇಶಕ್ಕೆ ಕಳಿಸಿದ್ದಾರೆ ಎಂದು ಸಿಎಂ siddaramaiah ಅವರು ಹೇಳಿದ್ದಾರೆ. ಯಾದಗಿರಿಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ವಿಡಿಯೋ ವೈರಲ್ ಕುರಿತು ಮಾತನಾಡಿದ ಅವರು, ವೀಸಾ ಕೊಟ್ಟವರು ಯಾರು, ಪಾಸು ಕೊಟ್ಟವರು ಯಾರು? bjp ಅವರೇ ತಾನೆ. ಪ್ರಜ್ವಲ್ ಸಿಡಿ ಕೇಸ್ಗೂ ಡಿಸಿಎಂ dk shivakumarಗೂ ಸಂಬಂಧವಿಲ್ಲ. ಸೂರಜ್ ರೇವಣ್ಣ ಜೊತೆ ಫೋಟೋ ಇರೋದಕ್ಕೆ ಏನಾಗುತ್ತೆ? ಕುಮಾರಸ್ವಾಮಿ ಜೊತೆಗೂ dk shivakumar ಫೋಟೋವಿದೆ. ಹಾಗಾದ್ರೆ ನಂದು ರೇವಣ್ಣ ಜೊತೆ ಫೋಟೋ ಇದ್ರೆ ಅವರಿಗೆ ಸೇವ್ ಮಾಡ್ತೀನಿ ಅಂತಾನ ಎಂದು ಕಿಡಿಕಾರಿದ್ರು. ಪೆನ್ಡ್ರೈವ್ ಹಿಂದೆ ಡಿಕೆಶಿ ಕೈವಾಡ ಎನ್ನುವ ಎಚ್ಡಿಕೆ ಹೇಳಿಕೆ ವಿಚಾರದ ಕುರಿತು ಮಾತನಾಡಿದ ಅವರು, ಕುಮಾರಸ್ವಾಮಿ ರಾಜಕೀಯವಾಗಿ ಡಿಕೆಶಿ ಮೇಲೆ ಆರೋಪ ಮಾಡ್ತಿದ್ದಾರೆ. amit shah ಅವರಿಗೆ ಗೊತ್ತಿದ್ರು ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ಗೆ ಟಿಕೆಟ್ ಯಾಕೆ ಕೊಟ್ರು ಎಂದು ವಾಗ್ದಾಳಿ ನಡೆಸಿದರು.
ಮಾತೃಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ಟರು?
ತಲೆ ತೆಗ್ದು.
ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ಟರು?
ಮುಂಚೆ ಇದು ಗೊತ್ತಿತ್ತು ಅಂತ
ಇವ್ರ ಮೇಲೆ ವಿಡಿಯೋ ಇದೆ ಅಂತ ಗೊತ್ತಿದ್ದು ಕೂಡ ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ರು? ಅಲಯನ್ಸ್ ನಲ್ಲಿ ಯಾಕೆ ಟಿಕೆಟ್ ಕೊಟ್ರು? ಇಂಥ ಒಬ್ಬ sitting M P sex scandal ನಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತಂದಾಗ ಅವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? What does it mean? What does it indicate? ಹೇಳಿ ನೀವೇ. ಕುಮಾರಸ್ವಾಮಿ ಅವರು ಹೇಳಿದ್ರು ಲೀಕ್ ಆಗಿದೆ ಅಂತ ಹೇಳಿ. ಈಗ ಕಾರ್ತಿಕ್ ಯಾರ ಡ್ರೈವರ್ ಅವರು?
ಪ್ರಜ್ವಲ್ ರೇವಣ್ಣ
ಅವ್ರು ಏನಂತ ಹೇಳಿದ್ದಾರೆ? ಪೆನ್ ಡ್ರೈವ್ ಅನ್ನು ಯಾರಿಗೆ ಕೊಟ್ಟೆ?
ಬಿಜೆ bjp leader.
Devaraje Gowda, D K Shivakumar
ಇಲ್ಲ.
ಮತ್ತೆ ಹೆಂಗೆ dk shivakumar ಇದರಲ್ಲಿ ಬಿಡುಗಡೆ ಮಾಡಿದಾನೆ ಅಂತ ಹೆಂಗೆ ಹೇಳ್ತಾರೆ? ನೀವು ಹೇಳಿ. ಕಾಮನ್ ಸೆನ್ಸ್ ಅಲ್ಲ ಇದು.
ದೇವ್ ದೇವರಾಜಗೌಡ ಅವರು ಇಲ್ಲಿ ದುಡ್ಡು ಕೊಟ್ಟಿದ್ರು ಅವ್ರಿಗೆ.
ಅಲ್ಲ, ಏನ್ ರಾಜಕೀಯವಾಗಿ ಆರೋಪ ಮಾಡ್ತಿದ್ರ ಸರ್?
ಅಡ್ಮಿಟ್ ಮಾಡ್ಕೋತಾರೆ, ಕೊಟ್ಟಿರೋದನ್ನ ಅಡ್ಮಿಟ್ ಮಾಡ್ಕೋತಾರೆ, ನಾ ಬಿಡುಗಡೆ ಮಾಡಿಲ್ಲ ಅಂತ.
ಮ್ಯಾಗ ಜಾರ್ತು ಜಾರ್ತು
ಹಾಗಾದ್ರೆ ಯಾರು ಬಿಡುಗಡೆ ಮಾಡಿದ್ರು? ಯಾರ ಹತ್ರ ಕೊಟ್ಟಿದ್ರು? ಪೆನ್ ಡ್ರೈವ್ ನ ಯಾರ ಕಡೆ ಕೊಟ್ಟಿದ್ರಪ್ಪ?
ಸರ್, ಏನು ಏನು ವಿಷಯ ಇಲ್ಲದಕ್ಕೋಸ್ಕರ dk shivakumar ಕಡೆ ಬಟ್ ಮಾಡಿ ತೋರಿಸ್ತಿದ್ರ ಕುಮಾರಸ್ವಾಮಿ ಅವರು?
ಡಿ ಕೆ ಶಿವಕುಮಾರ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, ಫೋಟೋ ಹೇಳಿದಾರೆ ಸರ್, ಫೋಟೋ.
ಆಮೇಲೆ
ಜನವರಿ ಇಪ್ಪತ್ತೇಳನೇ ತಾರೀಕು
ಈಗ ಫೋಟೋ ವೈರಲ್ ಆಗ್ತಾ ಇದೆ ಸರ್ ಇದು.
ಫೋಟೋ.
dk shivakumar ಅವರು ಸೂರಜ್ ರೇವಣ್ಣ ಅವ್ರದ್ದು.
ಡಿ ಕೆ ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದೆ, ಅದಕ್ಕೇನಂತಾರೆ? ನಂದು ರೇವಣ್ಣಂದು ಫೋಟೋ ಇದ್ರೆ ನಾವು ರೇವಣ್ಣನ ಸಪೋರ್ಟ್ ಮಾಡ್ತೀವಿ ಅಂತಲ್ಲ.
ಸಂಬಂಧ ಇಲ್ಲ ಸರ್.
dk ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಬ್ಬರು ಜೋಡೆತ್ತುಗಳು ಅಂತಿದ್ರು. ಈ ಫೋಟೋ ಇರೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. It is not an good evidence.